ಹಾಯ್ ಫ್ರೆಂಡ್ಸ್, ನೋಡಿ ಈಸಿಯಾಗಿ ಫ್ರಂಟು ಬ್ಯಾಕ್ ಎರಡು ಒಟ್ಟಿಗೆ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಬಟ್ಟೆ ಈ ಥರ ಮಡ್ಚ್ಕೊಂಡು ಉದ್ದ ಎಷ್ಟಿದೆ ನೋಡಿಕೊಂಡು ಈ ಥರ ಮಡ್ಚ್ಕೊಂಡು ಬ್ಯಾಕಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ಮಡ್ಚ್ಕೊಳ್ಳಿ. ನೋಡಿ, ಶೋಲ್ಡರು ಐದೂವರೆಗೆ ಇಡ್ತಾ ಇದ್ದೀನಿ, ನೆಕ್ಕು ಎರಡು ಕಾಲು, ಮತ್ತು ಫ್ರಂಟಲ್ಲಿ ನೋಡಿ ನೆಕ್ಕಿನ ಮುಂಭಾಗ ನಾನು ಆರಕ್ಕೆ ಇಟ್ಟಿದ್ದೀನಿ, ಮತ್ತು ಆರ್ಮಲ್ಲು ಐದೂವರೆಗೆ ಇಟ್ಟಿದ್ದೀನಿ. ನೋಡಿ, ಮೇಲೆ ಎಷ್ಟು ಐದೂವರೆ ತೊಗೊಂಡಿರ್ತೀವಿ. ನೋಡಿ, ಇಲ್ಲಿ ಆರ್ಮಲ್ಗೆ ಮಾರ್ಕ್ ಮಾಡೋದಕ್ಕೆ ಅಷ್ಟೇ ತೊಗೊಳ್ಬೇಕು. ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ನೀಟಾಗಿ ಒಂದು ಗೆರೆ ಹಾಕ್ಕೊಳ್ಬೇಕು. ಇದು ಹೊಸ್ದಾಗಿ ಕಲಿಯೋರ್ಗೆ ತುಂಬಾ ಉಪಯೋಗ ಇದೆ ಫ್ರಂಟು ಬ್ಯಾಕ್ ಒಡೆ ಒಟ್ಟಿಗೆ ಕಟ್ ಮಾಡೋದ್ರಿಂದ. ನೋಡಿ, ಆರಾಮ್ಸೆ ಈ ಥರ ನೋಡಿ ನೀವು ಕಟಿಂಗ್ ಮಾಡಿ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗ್ ಅನ್ನೋದು. ನೋಡಿ, ಈ ಥರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಈ ಥರ ಲೈನ್ ಹೇಳ್ಕೊಳ್ಬೇಕು. ನೋಡಿ, ಇದು ಮೂವತ್ತ್ಮೂರು ಅಳತೆ ಇರೋದ್ರಿಂದ ನೋಡಿ ಒಂದು ಕಾಲಾದರೆ ಸಾಕಾಗುತ್ತೆ. ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸ್ಗೆಲ್ಲ ಒಂದೂವರೆ ಆ ಥರ ಇಟ್ಕೊಳ್ಬೇಕು. ಒಂದು ಕಾಲು ಇಡ್ತಾ ಇದ್ದೀನಿ ನಾನು. ನೋಡಿ, ಚೆಸ್ಟ್ ಲೂಸು ಎಂಟು ಕಾಲು, ಪ್ರಿಂಟ್ ಆಗಿರೋದ್ರಿಂದ ಉಕ್ಸ್ ಪಟ್ಟಿಗೆಲ್ಲ ಬೇಕು, ಅದಕ್ಕೆ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಇಟ್ಟಿದ್ದೀನಿ, ಎಂಟು ಮುಕ್ಕಾಲು ಇಟ್ಟಿದ್ದೀನಿ ಫ್ರಂಟಲ್ಲಿ ಮಾತ್ರ. ನೋಡಿ, ಮಾರ್ಜಿನ್ಗೆ ಎರಡು ಇಂಚು. ನೋಡಿ, ಇಲ್ಲಿ ಶೋಲ್ಡರ್ ಹತ್ರ ಅರ್ಧ ಇಂಚಿಗೆ ಒಂದು ಈ ಥರ ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಒಂದು ಕರುವು ಸ್ಕೇಲ್ ಬರುತ್ತೆ. ಹೊಸ್ದಾಗಿ ಕಲಿಯೋರಾದರೆ ಇದನ್ನ ಈ ಥರ ಉಪಯೋಗಿಸಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಫ್ರಂಟಲ್ಲಿ ಎಷ್ಟು ತೊಗೊಂಡಿರ್ತೀವೋ ಬ್ಯಾಕಲ್ಲಿ ಅಷ್ಟು ತೊಗೊಳ್ಬಾರ್ದು. ನೋಡಿ, ಆರ್ಮಲ್ಲಿ ನನಗೆ ಇಲ್ಲಿ ಏಳು ಬರಬೇಕು. ನೋಡಿ, ಸ್ವಲ್ಪ ಕಡಿಮೆ ಬರ್ತಿದೆ, ಒಂದು ಕಾಲು ಇಂಚಷ್ಟು ಡೌನ್ ಮಾಡ್ಕೊಳ್ತಾ ಇದ್ದೀನಿ. ಐದು ಕಾಲು ಇಟ್ಟಿದೆ, ಈಗ ಐದೂವರೆಗೆ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಆಯಿತು ಅಂದರೆ ಒಂದು ಕಾಲು ಇಂಚಷ್ಟು ಅರ್ಧ ಇಂಚಷ್ಟು ಮೇಲೆ ಮಾಡ್ಕೊಳ್ಳಿ. ಸ್ವಲ್ಪ ಕಡಿಮೆ ಬರ್ತಾಯಿದೆ ಅಂದರೆ ಸ್ವಲ್ಪ ಡೌನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಸರೋಗುತ್ತೆ. ನೋಡಿ, ಐದೂವರೆ ಇದೆ, ಐದು ಕಾಲಿಗೆ ಇಟ್ಟಿದ್ದು ನಾನು. ನೋಡಿ, ಈ ಥರ ನಾವೇನು ತಿರುಗಿ ಬೇರೆ ಮಾರ್ಕ್ ಮಾಡಿರ್ತೀವಿ ನೀಟಾಗಿ ಅಲ್ಲಿಗೆ ಈ ಥರ ಒಂದು ನಾರ್ಮಲ್ ಸ್ಕೇಲಲ್ಲಿ ನೀಟಾಗಿ ಶೇಪ್ ತಗೊಳ್ಬೇಕು. ನೋಡಿ, ಕರೆಕ್ಟಾಗಿ ಬರ್ತಾಯಿದೆ ಏಳು. ತುಂಬ ಚಿಕ್ಕ ಬ್ಲೌಸ್ ಇದು, ಸರೋಗುತ್ತೆ ಅಳತೆ.
ನೋಡಿ, ಇಲ್ಲಿಂದ ನಾನು ಎರಡೂವರೆಗೆ ಇಲ್ಲೊಂದು ಮಾರ್ಕ್ ಮಾಡ್ತಾಯಿದ್ದೀನಿ ಉಕ್ಸ್ಪಟ್ಟಿ ಕಡೆಯಿಂದ. ಮತ್ತು ಡಾಟ್ ಪಾಯಿಂಟ್ಗೆ ನಾನು ಎರಡು ಇಂಚಷ್ಟು ತೊಗೊಳ್ತಾ ಇದ್ದೀನಿ. ಸೆಂಟ್ರಲ್ಲಿ ಒಂದು ಇಂಚಿಗೆ ಮಾರ್ಕು. ನೋಡಿ, ಮೇಲೆ ಶೋಲ್ಡರಿಂದ ಎಂಟೂವರೆಗೆ ಒಂದು ಮಾರ್ಕು ಮತ್ತು ಡೌನು ಎರಡೂವರೆಗೆ ಇಡ್ತಾಯಿದ್ದೀನಿ. ನಿಮ್ಗೆ ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ನೋಡಿ, ಮೂವತ್ತ್ಮೂರು ಅಳತೆ ಏನಾದರೂ ಬ್ಲೌಸ್ ಸೈಜ್ ಇತ್ತು ಅಂದರೆ ಈ ಅಳತೆಗೆ ನೀವು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಡಾಟ್ ಪಾಯಿಂಟ್ಗೆ ಒಂದು ಶೇಪ್ ತೊಗೊಂಡು ನೋಡಿ, ಮೇಲೂ ಅಷ್ಟೇ ಆರ್ಮಲ್ ಹತ್ರ ನೋಡಿ ಸೆಂಟ್ರಲ್ಲಿ ಎರಡೂವರೆ ಅಷ್ಟು ಬಿಟ್ಟು ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ಇದು ತುಂಬ ಚಿಕ್ಕ ಬ್ಲೌಸ್ ಆಗಿರೋದ್ರಿಂದ ನೋಡಿ ಸ್ವಲ್ಪ ಎಲ್ಲ ಕಡಿಮೆನೇ ಬರ್ತಾಯಿದೆ. ನೋಡಿ, ಇಲ್ಲಿಂದ ಎರಡೂವರೆಗೆ ಮಾಡ್ತಾಯಿದ್ದೀನಿ ಮಾರ್ಕು. ನೋಡಿ, ಇಲ್ಲಿ ಗ್ಯಾಪು ಎರಡಕ್ಕಿದೆ. ಬ್ಲೌಸಲ್ಲಿ ಏನಿದೆಯೋ ಅದನ್ನೇ ಮಾರ್ಕ್ ಮಾಡಿದ್ದೀನಿ. ನೋಡಿ, ಉಕ್ಸ್ಪಟ್ಟಿಗೆ ಮೇಲಿಂದ ನಾವು ಏನು ನೆಕ್ಕು ತೊಗೊಂಡಿದ್ದೀವಿ ಫ್ರಂಟಲ್ಲಿ, ಅಲ್ಲಿ ಬಿಟ್ಟು ನೀಟಾಗಿ ಒಂದು ನಾಲ್ಕಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ಒಂದು ಶೇಪ್ ತೊಗೊಳ್ಬೇಕು. ನಾನು ಬೆಲ್ಟ್ ಪಟ್ಟಿ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಇದರಲ್ಲೇ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಇದರಲ್ಲೇ ನೀವು ಬೆಲ್ಟ್ ಪಟ್ಟಿನೂ ಮಾಡ್ಬೋದು. ನೋಡಿ, ಆರು ಕಾಲಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಆ ಡಾಟ್ ಪಾಯಿಂಟ್ ಹಿಡಿತೀವಲ್ಲ ಅದಕ್ಕೆ ಎರಡು, ಮತ್ತು ಮಾರ್ಜಿನ್ಗೆ ಎರಡು, ಎರಡು ಇಂಚಷ್ಟು ಕರೆಕ್ಟಾಗಿ ಬಂದಿದೆ. ನೋಡಿ, ಫಿನಿಶಿಂಗ್ ಅಷ್ಟೇ ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ. ಕರೆಕ್ಟಾಗಿ ಈ ಅಳತೆನಲ್ಲಿ ನೀವು ಕಟ್ ಮಾಡಿ ನೋಡಿ. ನೋಡಿ, ಆರಕ್ಕೆ ಒಂದು ಫ್ರಂಟಲ್ಲಿ ನೆಕ್ಕು. ನಿಮಗೆ ಬ್ರಾಡ್ ಬೇಕು ಅಂದರೆ ನಾವೇನು ಮೇಲೆ ಎರಡು ಕಾಲು ಮಾಡಿರ್ತೀವಿ, ಕೆಳಗಡೆ ಈ ಥರ ಎರಡೂವರೆಗೆ ಹಾಕ್ಕೊಂಡ್ರೆ ಸ್ವಲ್ಪ ಬ್ರಾಡಾಗಿ ಬರುತ್ತೆ ಬೇಕು ಅನ್ನೋರಿಗೆ. ಇಲ್ಲಾಂದರೆ ಮೇಲೆ ಎಷ್ಟು ತೊಗೊಂಡಿರ್ತೀವೋ ಕೆಳಗಡೆನೂ ಅಷ್ಟೇ ತೊಗೊಳ್ಬೇಕು. ನೋಡಿ, ಇವಾಗ ಹಿಡಿದು ನೋಡಿ ನೆಕ್ಕು ಎಷ್ಟಿದೆಯೋ ಅಂತ. ನೋಡಿ, ಕರೆಕ್ಟಾಗಿ ಬರ್ತಾಯಿದೆ. ನೋಡಿ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೀವು ಇದರಲ್ಲೇ ಬೆಲ್ಟ್ ಪಟ್ಟಿನೂ ಕಟ್ ಮಾಡ್ತೀವಿ ಅಂದರೆ ನೀವು ಬ್ಯಾಕಲ್ಲಿ ಏನು ತೊಗೊಂಡಿರ್ತೀರಾ ಫ್ರಂಟಲ್ಲಿ ಒಂದು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡು ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡ್ಬೋದು. ಹೊಸ್ದಾಗಿ ಕಲಿಯೋರಿಗೆಲ್ಲ ಈ ಮೆಥಡೇ ತುಂಬ ಈಸಿಯಾಗಿರುತ್ತೆ. ನೋಡಿ, ಅಲ್ಲೊಂದು ನಾಚ್ ಹಾಕ್ಕೊಳ್ಬೇಕು, ಸ್ಟಿಚ್ ಮಾಡೋವಾಗ ನಮಗೆ ಈಸಿ ಆಗುತ್ತೆ. ನೋಡಿ, ಇದೇನು ಎಕ್ಸ್ಟ್ರಾ ಬಟ್ಟೆ ಅದನ್ನ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಒಟ್ಟಿಗೆ ಆರ್ಮಲ್ ಈ ಥರ ಕಟ್ ಮಾಡಿ ತೆಗೆದ್ಮೇಲೆ ಅರ್ಧ ಇಂಚಷ್ಟು ಒಂದು ಶೇಪ್ ತೆಗಿಬೇಕು ಫ್ರಂಟಲ್ಲಿ. ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಂಡು ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ಕಟ್ ಮಾಡಬೇಕು. ಕಟ್ ಮಾಡೋವಾಗ ನೋಡ್ಕೊಂಡು ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಮಾತ್ರ ಎರಡು ಲೇಯರ್ ತೊಗೊಂಡು ಕಟ್ ಮಾಡಬೇಕು. ನೋಡಿ, ನೆಕ್ಕು ಅಷ್ಟೇ ಕರೆಕ್ಟಾಗಿ ಬಂದಿದೆ. ನಿಮ್ಮ ಫ್ರಂಟಲ್ಲಿ ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಒಂದು ಸ್ವಲ್ಪ ಅರ್ಧ ಇಂಚಷ್ಟು ಜಾಸ್ತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಸ್ಟಮರ್ ಯಾವ ಥರ ಹೇಳಿರ್ತಾರೋ ಅದೇ ಥರನೇ ಕಟ್ ಮಾಡಬೇಕು. ನೋಡಿ, ಆಯಿತು ಫ್ರಂಟ್ ಪಾರ್ಟು. ನೋಡಿ, ಈಗ ಬ್ಯಾಕಲ್ಲಿ ನೋಡಿ ಮಾರ್ಜಿನ್ಗೆ ಅರ್ಧ ಇಂಚು ಬಿಟ್ಟು ನೆಕ್ ಏನಿದೆಯೋ ನೋಡಿಕೊಂಡು ನೋಡಿ, ಸೊಂಟದ ಅಳತೆ ಎಷ್ಟಿದೆಯೋ ನೋಡಿಕೊಂಡು ಮಾರ್ಜಿನ್ಗೆ ಒಂದು ಇಂಚು ಬಿಟ್ಟು ಡಾಟ್ ಪಾಯಿಂಟ್ಗೆ ಒಂದು ಇಂಚು ಬಿಟ್ಟು ಮಾರ್ಜಿನ್ಗೆ ಎರಡು ಇಂಚು ಬಿಡಿ. ನೋಡಿ, ಎಂಟು ಕಾಲಿಗೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಫ್ರಂಟಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ, ಅದಕ್ಕೆ ಇಲ್ಲಿ ಅರ್ಧ ಇಂಚು ಕಡಿಮೆ ಮಾಡ್ತಾಯಿದ್ದೀನಿ ನಾನು. ಬ್ಯಾಕಲ್ಲಿ ಎಷ್ಟಿರುತ್ತೋ ಅಷ್ಟೇ ತೊಗೊಳ್ಬೇಕು. ಫ್ರಂಟಲ್ಲಿ ಮಾತ್ರ ನಾವು ಉಕ್ಸ್ಪಟ್ಟಿಗೆ ಮತ್ತು ಡಾಟ್ ಪಾಯಿಂಟ್ ಹಿಡಿಯೋದ್ರಿಂದ ಸ್ವಲ್ಪ ಬಟ್ಟೆ ಕಡಿಮೆ ಬರುತ್ತೆ, ಅದಕ್ಕೋಸ್ಕರ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಿರೋದು. ನೋಡಿ, ನೆಕ್ಕು ನಿಮಗೆ ಎಷ್ಟು ಬ್ರಾಡ್ ಬೇಕೋ ನೋಡಿಕೊಂಡು ಅಷ್ಟು ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಶೇಪ್ ಕೊಟ್ಕೊಂಡ್ರೆ ಬ್ಯಾಕಲ್ಲಿ ಡೀಪು. ನೋಡಿ, ಬಟ್ಟೆ ಇಟ್ಕೊಂಡು ನೋಡಿ ಒಂದ್ಸರಿ. ನೋಡಿ, ಅರ್ಧ ಇಂಚು ಶೋಲ್ಡರ್ ಹತ್ರ ಬಿಟ್ಟು ನೋಡಿ ಇಟ್ಕೊಂಡು ಈ ಥರ ನೋಡಿದ್ರೆ ಕರೆಕ್ಟಾಗಿ ಬಂದಿದೆ. ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿ ತೆಗೆದ್ಬಿಡಬೇಕು. ನಾವು ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ಡಾಟ್ಗೆಲ್ಲ ಹಿಡಿಯೋದಕ್ಕೆ, ಬ್ಯಾಕಲ್ಲಿ ಅಷ್ಟು ಬರಲ್ಲ. ನೋಡಿ, ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಡಾಟ್ ಪಾಯಿಂಟು ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ನಾನಿಲ್ಲಿ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನಾವೇನಿದ್ರು ಡೀಪ್ ಎಷ್ಟು ಇಡ್ತೀವೋ ಅದಕ್ಕಿಂತ ಕೆಳಗಡೆನೇ ಇರಬೇಕು. ನಾವು ಡಾಟ್ ಪಾಯಿಂಟ್ ಹಿಡಿದಾಗ ಅದಕ್ಕಿಂತ ಮೇಲೆ ಹೋಗ್ಬಾರ್ದು. ನೋಡಿ ನೋಡಿ ಇಲ್ಲಿ ಒಂದು ಅರ್ಧ ಇಂಚಿಗೆ ಈ ಥರ ಕ್ರಾಸಾಗಿ ಕಟ್ ಮಾಡಿ ನಾವು ಬಟ್ ಬ್ಲೌಸ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಚೆನ್ನಾಗಿ ಕೂರುತ್ತೆ. ನೋಡಿ, ನೀಟಾಗಿ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಇಲ್ಲೂ ಅಷ್ಟೇ ಅರ್ಧ ಇಂಚಿಗೆ ಈ ಥರ ತೆಗೆದ್ರೇ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಎರಡೂ ಒಟ್ಟಿಗೆ ಇಟ್ಕೊಂಡು ಮೇಲೆ ಒಂದು ಕಾಲು ಇಂಚಷ್ಟು ನೆಕ್ ಹತ್ರ ಶೋಲ್ಡರ್ ಡ್ರಾಪ್ ಆಗಲ್ಲ ಅವಾಗ.
ನೋಡಿ, ಒಂಚೂರು ಈ ಥರ ತೆಗೆದ್ರೆ ಸಾಕು. ನೋಡಿ, ಫ್ರಂಟು ಬ್ಯಾಕ್ ಎರಡು ರೆಡಿ ಆಯಿತು. ಈಗ ನೋಡಿ, ತೋಳಿಗೆ ಈ ಥರ ಬಟ್ಟೆ ನಾಲ್ಕು ಫೋಲ್ಡ್ ಮಾಡಿ ಈ ಥರ ಮಡ್ಚ್ಕೊಳ್ಬೇಕು. ಎರಡು ಲೇಯರ್ ಹಾಕಿ ಈ ಥರ ಮಡ್ಚ್ಕೊಂಡ್ರೆ ನಾಲ್ಕು ಲೇಯರ್ ಬರುತ್ತೆ. ನೋಡಿ, ಇದು ಉದ್ದ ಕರೆಕ್ಟಾಗಿದೆ. ನೋಡಿ, ಮಾರ್ಜಿನ್ಗೆ ಅರ್ಧ ಇಂಚು. ನೋಡಿ, ಇದು ಬ್ಲೌಸು ಎರಡು ಇಂಚಷ್ಟು ಉದ್ದ ಎಕ್ಸ್ಟ್ರಾ ಹೇಳಿದ್ದಾರೆ ಕಸ್ಟಮರು. ನಾನು ಅದಕ್ಕೆ ನೋಡಿ ಎರಡು ಇಂಚಷ್ಟು ಎಕ್ಸ್ಟ್ರಾ ಇಟ್ಟಿದ್ದೀನಿ, ಕರೆಕ್ಟಾಗಿದೆ. ನಾನು ಇದರಲ್ಲಿ ಡೌನ್ ಬಂದು ಮೂರಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಲೂಸು ತೋಳಿನ ಲೂಸು ಐದು ಮತ್ತು ಮಾರ್ಜಿನ್ಗೆ ಎರಡು ಇಂಚಷ್ಟು ಇಟ್ಟಿದ್ದೀನಿ. ನೋಡಿ, ಮೂರಕ್ಕೆ ಸಾಕಾಗುತ್ತೆ. ಎಂಟರ ಮೇಲೆ ಒಂಬತ್ತು ಆ ಥರ ಇರೋವಾಗೆಲ್ಲ ಮೂರು ಕಾಲು ಮೂರುವರೆ ಇಡಬೇಕು. ಇದು ಏಳುವರೆ ಏಳಿದೆ ಅಷ್ಟೇ, ಮೂರಕ್ಕಿಟ್ಟರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಆರ್ಮೋಲ್ ಎಷ್ಟು ಏಳು. ನೋಡಿ, ಏಳಕ್ಕೊಂದು ಮಾರ್ಕ್ ಮಾಡ್ಕೊಂಡು ನೀಟಾಗಿ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ. ನೋಡಿ, ಈ ಥರ ಒಂದು ಶೇಪ್ ತಗೊಳ್ಳಿ. ನೋಡಿ, ನೀಟಾಗಿ ಈ ಥರ ತಗೊಂಡ್ರೆ ಏನು ಆರ್ಮೋಲ್ ಹತ್ರ ರಿಂಕಲ್ಸ್ ಏನು ಬರಲ್ಲ. ನೋಡಿ, ಮೊದಲು ಎರಡು ಫ್ರಂಟ್ದು ಶೇಪ್ ಎರಡು ಆ ಥರ ತೆಗ್ದಿದ್ದೀನಿ. ನೋಡಿ, ಈಗ ಕಟ್ ಮಾಡಿ. ನೋಡಿ, ಇದೇ ಥರನೇ ಬರಬೇಕು ಶೇಪು. ಆವಾಗ ಏನು ಸುಕ್ಕಲು ಆ ಥರ ಏನು ಬರಲ್ಲ. ನೋಡಿ, ಒಂದು ನಾಚ್ ಹಾಕ್ಕೊಳ್ಳಿ ಮೇಲೆ, ನಾವು ಸ್ಟಿಚ್ ಮಾಡಬೇಕಾದ್ರೆ ಅಲ್ಲೇ ಬರಬೇಕು. ಮತ್ತು ಇಲ್ಲೊಂದು ನಾ ನಾಚ್ ಹಾಕ್ಕೊಳ್ಬೇಕು. ನಮ್ಮದೇನಿದೆ ಸ್ಟಿಚಿಂಗ್ ಅಲ್ಲೇ ಬರುತ್ತೆ. ನೋಡಿ, ಎರಡು ಲೇಯರ್ ಮಾತ್ರ ತಗೊಂಡು ಈ ಥರ ಎರಡದು ಶೇಪ್ ತೆಗಿಬೇಕು. ಈ ಥರ ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ಸ್ಟಿಚ್ ಮಾಡುವಾಗ ನಮಗೆ ಈಸಿ ಆಗುತ್ತೆ. ನೋಡಿ, ತೋಳು ರೆಡಿ ಆಯಿತು.